ನಮಸ್ಕಾರ ಗೆಳೆಯರೇ, 45 ಬಾಲ್ಗೆ 171 ರನ್ ಹೊಡೆದು ನೇರವಾಗಿ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಟ್ಟ ಯಂಗ್ಸ್ಟರ್. ಮೂರನೇ T20ಗೆ ಹೇಗಿದೆ ಪ್ಲೇಯಿಂಗ್ 11 ನೋಡಿ. ಇನ್ನು ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವೆ ಮೂರನೆಯ T20 ಪಂದ್ಯ ನಾಳೆ, ಅಂದರೆ ಭಾನುವಾರ ದಿವಸ ಭಾರತೀಯ ಕಾಲಮಾನದ ಪ್ರಕಾರ 7 ಗಂಟೆಗೆ ಆರಂಭವಾಗ್ತದೆ. ಬಟ್ ಈ ಒಂದು ಪಂದ್ಯ ನಡೆಯೋದು ಇಲ್ಲಿ ಧರ್ಮಶಾಲಾ ಅಂಗಳದಲ್ಲಿ. ಬಟ್ ಈ ಒಂದು T20 ಪಂದ್ಯಕ್ಕೆ ನಮ್ಮ ಭಾರತ ತಂಡದ ಬಟ್ ಯಾವ ಥರ ನಮ್ಮ ಪ್ಲೇಯಿಂಗ್ 11ಗೆ ಯಾರು ಎಂಟ್ರಿ ಕೊಡ್ತಾರಂತ ಪ್ರತಿಯೊಂದನ್ನು ಕೂಡ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುನ್ನ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಗೆಳೆಯರೇ, ಇನ್ನು ಇತ್ತೀಚೆಗಷ್ಟೇ ಅಂಡರ್-19 ಏಷ್ಯಾ ಕಪ್ನಲ್ಲಿ UAE ತಂಡದ ವಿರುದ್ಧ ಈ ಒಂದು ಸ್ಟಾರ್ ಆಟಗಾರ ವೈಭವ್ ಸೂರ್ಯವಂಶಿ ಅಬ್ಬರದ ಬ್ಯಾಟಿಂಗ್ ಮುಖಾಂತರ ಟೀಮ್ ಇಂಡಿಯಾವನ್ನು ಗೆಲ್ಲಿಸಿದರು. ಅಂದರೆ ಈ ಒಂದು ಏಷ್ಯಾ ಕಪ್ನಲ್ಲಿ ಈ ಒಂದು ಯಂಗ್ಸ್ಟರ್ನ ಹವಾ ಕೂಡ ಚೆನ್ನಾಗಿಯೇ ಆಗ್ತಿದೆ. ಬಟ್ ಈ ಯುವ ಆಟಗಾರ IPL ಅಲ್ಲಿ ಕೂಡ ರಾಜಸ್ಥಾನ್ ರಾಯಲ್ಸ್ ತಂಡದ ಪರವಾಗಿ ಮಿಂಚಿದ್ರು. ಅದು ಗುಜರಾತ್ ವಿರುದ್ಧ ಕೂಡ ಇಲ್ಲಿ ಒಂದು ಸೆಂಚುರಿ ಹೊಡೆದು ಆರ್ಭಟವನ್ನು ಮುಂದುವರಿಸಿದರು. ಹೀಗಾಗಿ ಈ ಒಂದು ಆಟಗಾರ ಈಗ ಮತ್ತೊಮ್ಮೆ ಇಲ್ಲಿ UAE ವಿರುದ್ಧ ಅಂಡರ್-19 ಏಷ್ಯಾ ಕಪ್ನಲ್ಲಿ ಅಬ್ಬರದ ಬ್ಯಾಟಿಂಗ್ ಮಾಡಿದ್ದಾರೆ. ಕೇವಲ 45 ಬಾಲ್ಗೆ ಇವರು ಬರೋಬ್ಬರಿ 171 ರನ್ ಹೊಡೆದಿದ್ದಾರೆ. 14 ಸಿಕ್ಸ್ ಜೊತೆಗೆ 9 ಫೋರ್ ಹೊಡೆದ್ರ ಮುಖಾಂತರ ಈ ಒಂದು ಸ್ಟಾರ್ ಆಟಗಾರ BCCIನ ಕಣ್ತೆರೆಸಿದ್ದಾರೆ. ಬಟ್ ಇವರು ಕೂಡ ಮುಂದಿನ ಫ್ಯೂಚರ್ನಲ್ಲಿ ಕೂಡ ಒಂದು ಟೀಮ್ ಇಂಡಿಯಾಗೆ ಬರುವ ಒಂದು ಸೂಚನೆ ಕೂಡ ಇಲ್ಲಿ ಕೊಟ್ಟರು. ಇವಾಗ ಸದ್ಯಕ್ಕೆ ಇವರಿಗೆ 14 ವರ್ಷ. ಬಟ್ ನಮ್ಮ ಸಚಿನ್ ತೆಂಡೂಲ್ಕರ್ ಕೂಡ 16 ವರ್ಷದಲ್ಲಿ ಡೆಬ್ಯೂ ಮಾಡಿದರು. ಹೀಗಾಗಿ ಈ ಒಂದು ಯಂಗ್ಸ್ಟರ್ ಏನಪ್ಪ ಅಂದರೆ ಟೀಮ್ ಇಂಡಿಯಾ ಬಾಗಿಲನ್ನು ತಟ್ಟುದಂತರೂ ಪಕ್ಕ. ಬಟ್ ಇವ್ರು ಏನಾದರೂ ಇಂಡಿಯಾಗೆ ಬಂತು ಅಂದರೆ T20ಯಲ್ಲಿ ನಮ್ಮ ಭಾರತ ತಂಡವನ್ನು ಹಿಡಿಯೋರೇ ಇಲ್ಲ. ಬಟ್ ಸದ್ಯಕ್ಕೆ ನಮ್ಮ ಭಾರತ ತಂಡ ದಕ್ಷಿಣ ಆಫ್ರಿಕಾ ವಿರುದ್ಧ ಮೂರನೇ T20 ಪಂದ್ಯ ಆಡಲಿದೆ. ಎರಡನೇ T20 ಪಂದ್ಯದಲ್ಲಿ ನಮ್ಮ ಟೀಮ್ ಇಂಡಿಯಾ ಗೆಲ್ಲುತ್ತೆ ಅಂತ ನಾವು ಅನ್ಕೊಂಡ್ರೆ ಇಲ್ಲಿ ಸೌತ್ ಆಫ್ರಿಕಾ ಕಮ್ಬ್ಯಾಕ್ ಮಾಡಿ ಈ ಒಂದು ಎರಡನೇ T20 ಪಂದ್ಯ ಗೆಲ್ತು. ಬಟ್ ಮೂರನೇ T20 ಪಂದ್ಯಕ್ಕೆ ಪ್ಲೇಯಿಂಗ್ 11ನಲ್ಲಿ ಈ ಒಂದು ಬದಲಾವಣೆ ಆಗ್ಬೋದು. ಬಟ್ ನನ್ನ ಪ್ರಕಾರ ಇಲ್ಲಿ ಕೇಳ್ತಾ ಹೋದಂದ್ರೆ ಉಪನಾಯಕ ಗಿಲ್ ಅವರ ಜಾಗಕ್ಕೆ ಸಂಜು ಸ್ಯಾಮ್ಸನ್ ಅವರನ್ನ ಓಪನರ್ ಆಗಿ ಕಳಿಸಿದರೆ ಬೆಟರ್ ಇರ್ತದೆ. ಯಾಕಂದರೆ ಕಳೆದ 17 ಇನ್ನಿಂಗ್ಸ್ನಲ್ಲಿ ಒಂದೇ ಒಂದು ಅರ್ಧಶತಕ ಕೂಡ ಒಂದು ಗಿಲ್ ಬ್ಯಾಟ್ನಿಂದ ಮೂಡಿ ಬಂದಿಲ್ಲ. ಹೀಗಾಗಿ ಗಿಲ್ ಅವರನ್ನ ಹೊರಗೆ ಕುಣಿಸಿ ಅವರ ಜಾಗಕ್ಕೆ ಸ್ಯಾಮ್ಸನ್ ಅವರನ್ನ ಕರೆತಂದ್ರೆ ಒಂಥರ ಪ್ಲೇಯಿಂಗ್ 11 ಸಖತ್ತಾಗಿರುತ್ತೆ. ಬಟ್ ಜೊತೆಗೆ ಅಭಿಷೇಕ್ ಶರ್ಮಾ ಇರೋದ್ರಿಂದ ಇಬ್ಬರು ಕಾಂಬಿನೇಷನ್ ಕೂಡ ಚೆನ್ನಾಗಿ ವರ್ಕ್ ಆಗ್ಬೋದು. ನಂಬರ್ 3 ನಾಯಕ ಕೂಡ ಅಷ್ಟೊಂದು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಲ್ಲ. ಬಟ್ ನಾಯಕನನ್ನು ತೆಗೆಯೋಕಿಲ್ಲಿ ಸದ್ಯಕ್ಕಂತರೂ ಆಗೋದಿಲ್ಲ. ಬಟ್ ಮೂರನೇ T20 ಪಂದ್ಯದಲ್ಲಿ ನಾಯಕ ಅಬ್ಬರಿಸಲಿ ಅಂತ ಕೂಡ ನಾವು ಆಶಿಸ್ತಾ ಇದ್ದೀವಿ. ನಂಬರ್ 4 ಎಂದಿನಂತೆ ತಿಲಕ್ ವರ್ಮಾ ಇದ್ರೆ ನಂಬರ್ 5 ಹಾರ್ದಿಕ್ ಪಾಂಡ್ಯ, ನಂಬರ್ 6 ಜಿತೇಶ್ ಶರ್ಮಾ, ನಂಬರ್ 8 ಅಲ್ಲಿ ಶಿವಮ್ ದುಬೆ ಅವರ ಜಾಗಕ್ಕೆ ವಾಷಿಂಗ್ಟನ್ ಸುಂದರ್ ಅವರು ಬಂದರೆ ಬೆಟರ್ ಆಗಿರುತ್ತೆ. ಬಟ್ ಎರಡು T20 ಪಂದ್ಯದಲ್ಲಿ ಶಿವಮ್ ದುಬೆಗೆ ಅವಕಾಶ ಕೊಟ್ಟರು ಕೂಡ ಕೈ ಚೆಲ್ಲಿದ್ರು. ಬಟ್ ಅಕ್ಷರ್ ಪಟೇಲ್ ಎಂದಿನಂತಿದ್ರೆ ಅರ್ಷದೀಪ್, ಜಸ್ಪ್ರೀತ್ ಬುಮ್ರಾ, ವರುಣ್ ಚಕ್ರವರ್ತಿ ಇದು ಪ್ಲೇಯಿಂಗ್ 11 ಆಗಲಿದೆ. ಬಟ್ ನನ್ನ ಪ್ರಕಾರ ಗಂಭೀರ್ ಏನಾದರೂ ಪ್ಲಾನ್ ಮಾಡಿ ಕಳೆದ ಪಂದ್ಯದಲ್ಲಿ ಅರ್ಷದೀಪ್ ನೀನು ಚೆನ್ನಾಗಿ ಆಡಿಲ್ಲ ಅಂತ ಹೇಳಿ ಅವರನ್ನ ಹೊರಗೆ ಕುಣಿಸಿ ಇಲ್ಲಿ ಹರ್ಷಿತ್ ರಾಣಾ ಅವರನ್ನು ಕೂಡ ನಾವು ಟ್ರೈ ಮಾಡ್ಬೋದು. ಬಟ್ ಒಂದೇ ಪಂದ್ಯದಲ್ಲಿ ಕೂಡ ಇದನ್ನ ಡಿಸೈಡ್ ಮಾಡೋಕ್ಕಂತೂ ಸದ್ಯಕ್ಕೆ ಆಗೋದಿಲ್ಲ. ಯಾಕಂದರೆ ಅರ್ಷದೀಪ್ ಅವರು T20ಲಿ 100+ ವಿಕೆಟ್ ತೆಗೆದಂತಹ ಬೌಲರ್. ಹೀಗಾಗಿ ಅರ್ಷದೀಪ್ ಅವರೇ ಮುಂದುವರಿಯುವ ಸಾಧ್ಯತೆ ಕೂಡ ಹೆಚ್ಚಿದೆ. ಬಟ್ ಗಂಭೀರ್ ಏನು ಮಾಡ್ತಾರೆ ಅಂತ ಹೇಳಕ್ ಬರೋದಿಲ್ಲ. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ playing 11 ಈ ಒಂದು ಮೂರನೇ T20 ಪಂದ್ಯಕ್ಕೆ ಆಗಿದೆ. ನಿಮ್ಮ ಪ್ರಕಾರ ಪ್ಲೇಯಿಂಗ್ 11 ಕಮೆಂಟ್ ಮಾಡಿ. Thank you.